ಯಾಕೆ ಅಂದರೆ BJP favourable ಆಗಿರುವ ಕ್ಷೇತ್ರಗಳಲ್ಲಿ ಯಾಕೆಷ್ಟು ಗೊಂದಲಗಳನ್ನು ಮಾಡ್ಕೊಂಡ್ರಿ? ಅಭ್ಯರ್ಥಿ ಬದಲಾವಣೆ, BJP ಅಂದರೆ BJP ಕ್ಷೇತ್ರಗಳು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಮೈಸೂರು.
ಅಲ್ಲ ರೀ, ನಿಮಗೆ ಗೊಂದಲ ಅಂತ ಯಾಕೆ ಅನಿಸ್ತಿದೆ ರೀ? ಆಕಾಂಕ್ಷೆಗಳು ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ BJP ಗೆದ್ದೇ ಗೆಲ್ತಕ್ಕಂಥ ಕ್ಷೇತ್ರಗಳಲ್ಲಿ ಈ ರೀತಿ ಚರ್ಚೆಗಳು, ಹೇಳಿಕೆಗಳು ಇವೆಲ್ಲವೂ ಕೂಡ ಸಹಜ. ನೀವು whether you like it or not, it bound to happen in politics. ಇವತ್ತೆಲ್ಲವೂ ಕೂಡ ಸರಿ ಹೋಗಿದೆ. ಅದ್ರ ಬಗ್ಗೆ ನಾವು ಕೆಲಸ ಮಾಡ್ತಾರೆ ನಮ್ಮ ಕಾರ್ಯಕರ್ತರು, ಅದ್ರ ಬಗ್ಗೆ ನಮಗೇನು ದುಃಖ ಇಲ್ಲ. ಮತ್ತು ಅಭ್ಯರ್ಥಿಗಳು ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ವರಿಷ್ಠರ ತೀರ್ಮಾನ, ವಿಜೇಂದ್ರನ ತೀರ್ಮಾನ ಅಲ್ಲ.
ಓಕೆ, ನೀವು ಕೊಡಿಸಿದ ಕ್ಷೇತ್ರಗಳು ಯಾವ್ಯಾವ? ಹಠಕ್ಕೆ ಬಿದ್ದು ನಾನು ಈ ಕ್ಷೇತ್ರಕ್ಕೆ ಟಿಕೆಟ್ ಕೊಡಿಸಿದ್ದೀನಿ ಅಂತ.
ನೋಡಿ ಅಜಿತ್ ಅವರೇ, 28 ಕ್ಷೇತ್ರಗಳಲ್ಲಿ ನಮ್ಮ ಸಿಟ್ಟಿಂಗ್ MPಗಳು ಇದ್ದರೂ ಸಹ 2 ಅಥವಾ 3 ಹೆಸರುಗಳನ್ನು ಕಳಿಸ್ಬೇಕು ಅಂತೇಳಿ ನಮ್ಮ ವರಿಷ್ಠರ ಆದೇಶ ಇತ್ತು.
ಓಕೆ.
ಆ ಆದೇಶದ ಮೇರೆಗೆ ನಮ್ಮ ಪಕ್ಷದ ಮುಖಂಡರ ಒಂದು ಸಮಿತಿಯನ್ನು 2-3 ಜನನ ಪ್ರತಿ ಲೋಕಸಭಾ ಕ್ಷೇತ್ರಕ್ಕೆ ಕಳಿಸಿದ್ದೇವೆ. ಆ ಲೋಕಸಭಾ ಕ್ಷೇತ್ರದಿಂದ ಬಂದಂಥ ವರದಿ ಆಧಾರದ ಮೇಲೆ ಕೆಲವು ಕ್ಷೇತ್ರ 2 ಕಳಿಸಿದ್ದೇವೆ, 3 ಹೆಸರನ್ನು ಕಳಿಸಿದ್ದೇವೆ, ಒಂದೆರಡು ಕ್ಷೇತ್ರದಲ್ಲಿ ಒಂದೊಂದು ಹೆಸರು ಕೂಡ ಕಳಿಸಿದ್ದೇವೆ. ಯಾವ ರೀತಿ ಅಭಿಪ್ರಾಯಗಳು ಬಂದಿದೆ ಅಭಿಪ್ರಾಯದ ಆಧಾರದ ಮೇಲೆ ಕಳಿಸಿದ್ದೇವೆ. ಇದು ಯಾರೋ ವಿಜೇಂದ್ರನ ತೀರ್ಮಾನ ಅಲ್ಲ. ಮತ್ತು ಕೇಂದ್ರದ ವರಿಷ್ಠರು ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ರೆ ಅದರದ್ದೇ ಆದಂಥ ಮಾನದಂಡಗಳಿರ್ತದೆ. ಮಾನದಂಡದ ಆಧಾರದ ಮೇಲೆ ಅವರು ತೀರ್ಮಾನವನ್ನು ಮಾಡಿದ್ದಾರೆ. ರಾಜ್ಯದ ಅಧ್ಯಕ್ಷನಾಗಿ ನಾನು ಪ್ರಾಮಾಣಿಕವಾಗಿ what is the ground reality ಅದನ್ನು ಹೇಳ್ತಕ್ಕಂಥ ನನ್ನ ಕರ್ತವ್ಯ ಇದೆ. And it the prerogative of our party high command to decide who is the suitable candidate. ಇದು ನಾನು ತೀರ್ಮಾನ ಮಾಡೋದಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.